Swarasangama Kalarangadhama trust ಅದರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯ ವತಿಯಿಂದ ಈ ಜಗತ್ ವಿಖ್ಯಾತರಾದಂತಹ, ಜಗತ್ತಿನ ಎಲ್ಲ ಶ್ರೇಷ್ಠ ವೇದಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂತಹ ಮಹಾನ್ ಕಾರಣೀಭೂತರಾದಂತಹ, ಜನ್ಮಭೂತರಾಗಿರ್ತಕ್ಕಂತಹ ಉಸ್ತಾದ್ ಜಾಕೀರ್ ಹುಸೇನ್ ಅವರು ನಮ್ಮನ್ನು ಅಗಲಿರ್ತಕ್ಕಂಥದ್ದು ಇಡೀ ಗಂಧರ್ವ ಲೋಕಕ್ಕೆ ಕರಿ ರೀತಿಯಾದಂತಹ ಒಂದು ಛಾಯೆ ಆಗಿದೆ. ಅವರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು ಅನ್ನುವಂತಹ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೇವೆ. ಜಾಕೀರ್ ಹುಸೇನ್ ಅವರು ಒಂದು ಮಾತೃ ರೀತಿಯಾದಂತಹ ಹೃದಯ ಅವರದು. ಅವರು ಎಂದಿಗೂ ಕೂಡ ಅಭ್ಯಾಸ ಮಾಡ್ತಕ್ಕಂಥವರನ್ನು ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದಂಥವರು. ಜಗತ್ತಿನಲ್ಲಿ ತಬಲಾ ನುಡಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರು ಮಾನಸಿಕ ಗುರುವಾಗಿರ್ತಕ್ಕಂಥವರು. ಪ್ರತ್ಯಕ್ಷವಾಗಿ ಅವರ ಕಡೆ ಅಭ್ಯಾಸ ಮಾಡ್ತಕ್ಕಂತಹ ಒಂದು ಒಲವು ನನಗೆ ಸಿಗಲಿಲ್ಲ. ಆದರೆ ಅವಕಾಶ ಸಿಗದೇ ಇರೋದ್ರಿಂದ ಈ ಯೂಟ್ಯೂಬಲ್ಲಿ ನಾನು ನೋಡಿದಾಗ ಅವರ ಪ್ರಖ್ಯಾತವಾದಂತಹ ಒಂದು ಗಾಳಿಪಟದ ರೀತಿಯಲ್ಲಿ ತಬಲವನ್ನು ಹೇಗೆ ನುಡಿಸ್ಬೇಕು ಅನ್ನೋದಕ್ಕೆ ನನಗೆ ಅತಿ ಹೆಚ್ಚು ಇಷ್ಟ ಆಗ್ತಾರೆ. ಅದರ ಒಂದು ಬೋಲನ್ನು ನಾನು ನಿಮ್ಮ ಜೊತೆ ಈಗ ಹಂಚ್ಕೊಳ್ತಾ ಹೋಗ್ತೀನಿ. ಧಿರಿ ಧಿರಿ ತಗಡ್ತಾ, ಧಿರಿ ಧಿರಿ ತಗಡ್ತಾ, ಧಿರಿ ಧಿರಿ ತಗಡ್ತಾ, ತಗಡ್ತಾ ತಗಡ್ತಾ, ತಡನ್ನ ಕಿರ್ತ ತಗಡ್ತಾ, ತಡನ್ನ ಕಿರ್ತ ತಿರ್ಗಡ್ತಾ, ತಡನ್ನ ಕಿರ್ತ ತಿರ್ಗಡ್ತಾ, ಅದಿಂದ ದಿಂದ ದಾ ದಿಂದ ತ್ರಕ ದಿಂದ ಧಾ. ಈ ರೀತಿಯಾದಂಥದ್ದು ಗಾಳಿಪಟ ಯಾವ ರೀತಿ ತನ್ನ ಸ್ವರೂಪವನ್ನು ಗಾಳಿಗೆ ಹಾರುತ್ತೆ ಅನ್ನೋದನ್ನು ತಬಲಾದ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದಂತಹ ಮಹಾನ್ ವ್ಯಕ್ತಿ. ಅವರನ್ನು ಕಲಾವಿದ ಅಂತ ಹೇಳಿದಾಗ ಅದು ಸೀಮಿತವಾದಂತಹ ವ್ಯಾಪ್ತಿಯನ್ನು ಒಳಪಡುತ್ತೆ. ಅವರು ಮಹಾನ್ ಚೇತನ ಅಂತ ಹೇಳಬೇಕು. ಅವರನ್ನು ನಾನು ಬೆಂಗಳೂರಿನಲ್ಲಿ ನೋಡುವಂತಹ ಒಂದು ಅವಕಾಶ ಪಂಡಿತ್ ರವೀಂದ್ರ ಯಾವಗಲ್ ಅವರ ಕಡೆಯಿಂದ ಒದಗಿ ಬಂದಿತ್ತು. ಆದರೆ ನನ್ನ ಅನಾರೋಗ್ಯದ ಕಾರಣದಿಂದ ನಾನು ಅವರನ್ನು ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಸದಾ ಅವರ ನಮ್ಮ ಹೃದಯದಲ್ಲಿ ಸದಾ ಅವರು ಅಜರಾಮರಾಗಿರ್ತಾರೆ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಇಂತಹ ಸ್ವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಪಂಡಿತ್ ಮಹಾಲಿಂಗಯ್ಯ ಮಠದವರು ನನ್ನ ಪ್ರಥಮ ಗುರುಗಳು ಕೂಡ ಆಗಿರ್ತಕ್ಕಂಥದ್ದು. ಅವರ ಸಮಕ್ಷಮದಲ್ಲಿ ಇಷ್ಟೆಲ್ಲ ಹೆಮ್ಮರವಾಗಿ ಬೆಳೀಲಿ ಅನ್ನುವಂತಹ ಅವರ ಆಶೀರ್ವಾದ ಪೂರ್ವಕವಾಗಿ ಕೋರ್ತಾ ಈ ಸ್ವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಎಲ್ಲ ಕಲಾಭಿಮಾನಿಗಳ ಮೂಲಕವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡ್ತೀನಿ.